Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಜೈಲು ತಪಾಸಣೆಯನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಹೌದು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೆದಿರುವಂತಹ ಜೈಲು ತಪಾಸಣೆ ಇದು. DGP AlokKumar ಸೂಚನೆಯ ಮೇರೆಗೆ ಜೈಲು ತಪಾಸಣೆಯನ್ನ ಮಾಡಲಾಗಿದೆ. ನಿರಂತರ 36 ಗಂಟೆ 6 ಮೊಬೈಲ್ ಫೋನ್, 4 ಚಾಕುಗಳ ಪತ್ತೆಯಾಗಿದೆ. ಮೈಸೂರು ಜೈಲಿನಲ್ಲಿ 9 ಫೋನ್, 11 ಮೊಬೈಲ್ ಸಿಮ್ ಪತ್ತೆಯಾಗಿದೆ. ನೋಡಿ, ನಿರಂತರವಾಗಿ 36 ಗಂಟೆಗಳ ಕಾಲ ನಡೆದಿರುವಂಥ ತಪಾಸಣೆಯಲ್ಲಿ ಎಲ್ಲೆಲ್ಲಿ ಏನೇನು ಸಿಕ್ಕಿದೆ ಅಂತ ನಾವು ನೋಡ್ತಾ ಹೋಗೋಣ. ಮೈಸೂರು ಜೈಲಿನಲ್ಲಿ 9 ಫೋನು, 11 ಮೊಬೈಲ್ ಸಿಮ್ ಪತ್ತೆಯಾಗಿದೆ. ಬೆಳಗಾವಿ ಜೈಲಿನಲ್ಲಿ 4 ಫೋನ್, 366 ಗ್ರಾಂ ಗಾಂಜಾ ಪತ್ತೆಯಾಗಿದೆ. ಬಂದಿಖಾನೆ ಡಿಜಿಪಿ ಆಗ್ತಾ ಇದ್ದಂತೆ ಜೈಲಲ್ಲಿ ಈ ರೀತಿ ತಪಾಸಣೆಗೆ ಒಳಪಡಿಸಿದ್ದಾರೆ, ಸೂಚನೆಯನ್ನು ಕೊಟ್ಟಿದ್ದಾರೆ ಅಲೋಕ್ ಕುಮಾರ್. ಜೈಲ್ ರೇಡ್ ಆಗ್ತಾ ಇದ್ದಂತೆ ಆ ಆರೋಪಿಗಳು ಒಳಗಿರ್ತಾರೆ ನೋಡಿ, ಅವ್ರು ಏನು ಮಾಡಿದಾರೆ ಗೊತ್ತಾ? ಜೈಲ್ ಹೊರಗಡೆಗೆ ಗಾಂಜಾವನ್ನು ಎಸೆದಿದ್ದಾರೆ. ನೋಡಿ, ಮಂಗಳೂರಲ್ಲಿ 4 ಫೋನ್ ಸಿಕ್ಕಿದೆ. ವಿಜಯಪುರ ಜೈಲಿನಲ್ಲಿ 1 ಮೊಬೈಲ್ ಪತ್ತೆಯಾಗಿದೆ. ಸೊ ಬಂದಿಖಾನೆ ಡಿಜಿಪಿ ಆಗ್ತಾ ಇದ್ದಂತೆಯೇ ಅಲೋಕ್ ಕುಮಾರ್ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟ ಪರಿಣಾಮ ಎಲ್ಲ ಕಡೆ ಜೈಲುಗಳ ತಪಾಸಣೆ ನಡೆದಿದೆ. ತಪಾಸಣೆಯ ಸಂದರ್ಭದಲ್ಲಿ ನೋಡಿ, 36 ಗಂಟೆಗಳ ನಿರಂತರ ಕಾರ್ಯಾಚರಣೆಯ ಪರಿಣಾಮ ಒಂದೊಂದು ಜಿಲ್ಲೆಯ ಜೈಲಿನಲ್ಲೂ ಕೂಡ ಈ ರೀತಿ ಮೊಬೈಲ್ಗಳಿರ್ಬೋದು, ಸಿಮ್ಗಳಿರ್ಬೋದು, ಗಾಂಜಾ ಇರ್ಬೋದು ಪತ್ತೆಯಾಗಿದೆ.